ಆದರೆ ಇದರಿಂದ ಸಾವಿರಾರು ಜನ ಪಾಠ ಕಲಿತಾರಲ್ಲ ಅನ್ನುವ ಒಂದು ಆಸಕ್ತಿಯೂ ಆಸೆಯೂ ಇದೆ. ಯಾಕಂದರೆ ಯಾವುದೇ ವ್ಯಕ್ತಿ ಯಾವುದೇ ಪೊಸಿಷನಲ್ಲಿದ್ದಾಗ ಅಹಂಕಾರವನ್ನು ಮಾಡಬಾರ್ದು. ಒಂದು ಪಾಯಿಂಟ್. ನಾನೇ ನನ್ನಿಂದಲೇ ಅನ್ನೋದಕ್ಕೆ ನಾವೇನೂ ಅಲ್ಲ. ಗಾಳಿ ಬಂದಾಗ ಎಂತೆಂಥ ದೊಡ್ಡ ಮರನೇ ಅಲ್ಲಾಡತ್ತೆ, ನಾವು ಯಾವ ಲೆಕ್ಕ? ಒಂದು ತೃಣ, ಒಂದು ಹುಲ್ಕಡ್ಡಿ ದೇವರ ಲೆಕ್ಕದಲ್ಲಿ. ಇದು ಒಂದು. ಸೊ ಇಲ್ಲಿ ಅದ್ರ ಜೊತೆಗೆ ಅವ್ರದ್ದು ಇನ್ನೊಂದು ವಿಚಾರ ನೋಡಿ, ಒಂದು ಗ್ರಹಗತಿಗಳ ಒಂದು ಆಟ ಹೇಗಿರುತ್ತೆ ಅಂದರೆ ಅದಕ್ಕೆ ತಕ್ಕಂತೆ ಅವರು ಆ ಒಂದು ಡೆವಿಲ್ ಅನ್ನೋ ಪಿಕ್ಚರಲ್ಲಿ ಪಾತ್ರ ಮಾಡಿದ್ರು, ಅದು ಕೂಡ ಅಲ್ಲಿ ಅವರಿಗೆ ಎಫೆಕ್ಟ್ ಆಯಿತು. ಹೇಗೆ ಅಂದರೆ ಆ ಒಂದು ಟೈಟಲ್ ಇದೆಯಲ್ಲ ಅದು ಚೆನ್ನಾಗಿಲ್ಲ, ನೆಗೆಟಿವ್ ವೈಬ್ಸ್ ಕೊಡುವಂತಹ ಟೈಟಲ್. ಆಲ್ರೆಡಿ ನನಗೆ ಜ್ವರ ಶೀತ ಬಂದು ಹೋಗಿದೆ, ನಾನು ಓಪನ್ ಏರಲ್ಲಿ ಮಿಸ್ಟಲ್ಲಿ ನಾನು ವಾಕ್ ಮಾಡ್ತೀನಿ ಅನ್ನೋಂಗಾಗೋಯ್ತು, ಆಯಿತಾ. ಇದು ಅಫ್ಕೋರ್ಸ್ ಆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಬೇಜಾರಾಗಬಹುದು, ಯಾಕಂದರೆ ಅವ್ರು ತುಂಬ ದುಡ್ಡು ಸುರಿದಿದ್ದಾರೆ ಅಂತ ಕೇಳಲ್ಪಟ್ಟೆ. ಆದರೆ ಅಷ್ಟೊಂದು ದುಡ್ಡು ಸುರಿದಾಗ ಒಂದು ಚೂರು ಮಿನಿಮಮ್ ಥಿಂಕ್ ಇರಬೇಕಲ್ಲ. ಇದು ಈ ಡೆವಿಲ್ ಅನ್ನೋದು ಪಂಚಿಂಗ್ ವರ್ಡು ಅಥವಾ ಏನೋ ವಿಪರೀತವಾದ ವಿರಕ್ತವಾದಂಥ ಒಂದು ಟೈಟಲ್ ಅಂತ ಅಂದ್ಕೊಂಡಿರ್ಬೋದು, ಅದರ ಹಿನ್ನೆಲೆ ತಿಳ್ಕೊಬೇಕಲ್ಲ. ಡೆವಿಲ್ ಅಂದ್ರೇನು? ರಾಕ್ಷಸ, ರಾಕ್ಷಸತ್ವ ಅಲ್ವಾ? ಸೊ ಅದು ಕೂಡ ಆ ವೈಬ್ರೇಷನ್, ತರಂಗಗಳು, ಕಂಪನಗಳು ಕೂಡ ಎಫೆಕ್ಟ್ ಮಾಡುತ್ತೆ. ಸೊ ಇಲ್ಲಿ ಎಲ್ಲವೂ ಕೂಡ ಅವ್ರಿಗೇನು ಶನಿದು ಪ್ರಕೋಪ ಇತ್ತು ಅದಕ್ಕೆಲ್ಲ ಸಪೋರ್ಟಿಗಾಗಿ ಕುತ್ಕೊಂಡ್ಬಿಡ್ತು. ಆ ಡೆವಿಲ್ ಅನ್ನೋ ಚಿತ್ರದಲ್ಲಿ ಮಾಡಿರುವಂಥ ಲೈಟಿಂಗ್, ಅದೊಂದು ಇದು ನೋಡಿದೆ ನಾನು, ಏನೋ ಅದೇನೋ ಟೀಸರ್ ಬಿಡ್ತಾರಲ್ಲ, ಅದರೊಳಗಡೆ ಆ ಹಿಂದ್ಗಡೆ ಮಾಡಿರುವಂಥ ಆರ್ಟ್ ಡೈರೆಕ್ಷನಿನ ಆರ್ಟ್ ವರ್ಕ್, ಇದೆಲ್ಲವೂ ಕೂಡ ಅವರಿಗೆ ಬೇಡವಾದ ಒಂದು ಥೀಮ್ ಆಗಿತ್ತು. ಸೊ ಇದೇನಾಗುತ್ತೆ, ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ಕೂಡ ಅವರಿಗೆ ಅವರ ಏನು ಗ್ರಹಗತಿಗಳ ಚಾರ ಇತ್ತು ಅದಕ್ಕೆ ಸಪೋರ್ಟಿವ್ ಆಗಿ ಎಲ್ಲ ಜಾಯಿನ್ ಆಗ್ಬಿಡ್ತು. ಆದರೆ ಇದರಿಂದ ಸಾವಿರಾರು ಜನ ಪಾಠ ಕಲಿತಾರಲ್ಲ ಅನ್ನುವ ಒಂದು ಆಸಕ್ತಿಯೂ ಆಸೆಯೂ ಇದೆ. ಯಾಕಂದರೆ ಯಾವುದೇ ವ್ಯಕ್ತಿ ಯಾವುದೇ ಪೊಸಿಷನಲ್ಲಿದ್ದಾಗ ಅಹಂಕಾರವನ್ನು ಮಾಡಬಾರ್ದು. ಒಂದು ಪಾಯಿಂಟ್. ನಾನೇ ನನ್ನಿಂದಲೇ ಅನ್ನೋದಕ್ಕೆ ನಾವೇನೂ ಅಲ್ಲ. ಗಾಳಿ ಬಂದಾಗ ಎಂತೆಂಥ ದೊಡ್ಡ ಮರನೇ ಅಲ್ಲಾಡತ್ತೆ, ನಾವು ಯಾವ ಲೆಕ್ಕ? ಒಂದು ತೃಣ, ಒಂದು ಹುಲ್ಕಡ್ಡಿ ದೇವರ ಲೆಕ್ಕದಲ್ಲಿ. ಇದು ಒಂದು. ಸೊ ಇಲ್ಲಿ ಅದ್ರ ಜೊತೆಗೆ ಅವ್ರದ್ದು ಇನ್ನೊಂದು ವಿಚಾರ ನೋಡಿ, ಒಂದು ಗ್ರಹಗತಿಗಳ ಒಂದು ಆಟ ಹೇಗಿರುತ್ತೆ ಅಂದರೆ ಅದಕ್ಕೆ ತಕ್ಕಂತೆ ಅವರು ಆ ಒಂದು ಡೆವಿಲ್ ಅನ್ನೋ ಪಿಕ್ಚರಲ್ಲಿ ಪಾತ್ರ ಮಾಡಿದ್ರು, ಅದು ಕೂಡ ಅಲ್ಲಿ ಅವರಿಗೆ ಎಫೆಕ್ಟ್ ಆಯಿತು. ಹೇಗೆ ಅಂದರೆ ಆ ಒಂದು ಟೈಟಲ್ ಇದೆಯಲ್ಲ ಅದು ಚೆನ್ನಾಗಿಲ್ಲ, ನೆಗೆಟಿವ್ ವೈಬ್ಸ್ ಕೊಡುವಂತಹ ಟೈಟಲ್. ಆಲ್ರೆಡಿ ನನಗೆ ಜ್ವರ ಶೀತ ಬಂದು ಹೋಗಿದೆ, ನಾನು ಓಪನ್ ಏರಲ್ಲಿ ಮಿಸ್ಟಲ್ಲಿ ನಾನು ವಾಕ್ ಮಾಡ್ತೀನಿ ಅನ್ನೋಂಗಾಗೋಯ್ತು, ಆಯಿತಾ. ಇದು ಅಫ್ಕೋರ್ಸ್ ಆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಬೇಜಾರಾಗಬಹುದು, ಯಾಕಂದರೆ ಅವ್ರು ತುಂಬ ದುಡ್ಡು ಸುರಿದಿದ್ದಾರೆ ಅಂತ ಕೇಳಲ್ಪಟ್ಟೆ. ಆದರೆ ಅಷ್ಟೊಂದು ದುಡ್ಡು ಸುರಿದಾಗ ಒಂದು ಚೂರು ಮಿನಿಮಮ್ ಥಿಂಕ್ ಇರಬೇಕಲ್ಲ. ಇದು ಈ ಡೆವಿಲ್ ಅನ್ನೋದು ಪಂಚಿಂಗ್ ವರ್ಡು ಅಥವಾ ಏನೋ ವಿಪರೀತವಾದ ವಿರಕ್ತವಾದಂಥ ಒಂದು ಟೈಟಲ್ ಅಂತ ಅನ್ಕೊಂಡಿರ್ಬೋದು. ಅದರ ಹಿನ್ನೆಲೆ ತಿಳ್ಕೊಬೇಕಲ್ಲ. ಡೆವಿಲ್ ಅಂದ್ರೇನು? ರಾಕ್ಷಸ, ರಾಕ್ಷಸತ್ವ ಅಲ್ವಾ? ಸೊ ಅದು ಕೂಡ ಆ ವೈಬ್ರೇಷನ್, ತರಂಗಗಳು, ಕಂಪನಗಳು ಕೂಡ ಎಫೆಕ್ಟ್ ಮಾಡುತ್ತೆ. ಸೊ ಇಲ್ಲಿ ಎಲ್ಲವೂ ಕೂಡ ಅವ್ರಿಗೇನು ಶನಿದು ಪ್ರಕೋಪ ಇತ್ತು ಅದಕ್ಕೆಲ್ಲ ಸಪೋರ್ಟಿಗಾಗಿ ಕುತ್ಕೊಂಡ್ಬಿಡ್ತು. ಆ ಡೆವಿಲ್ ಅನ್ನೋ ಚಿತ್ರದಲ್ಲಿ ಮಾಡಿರುವಂಥ ಲೈಟಿಂಗ್, ಅದೊಂದು ಇದು ನೋಡಿದೆ ನಾನು, ಏನು ಅದೇನೋ ಟೀಸರ್ ಬಿಡ್ತಾರಲ್ಲ, ಅದರೊಳಗಡೆ ಆ ಹಿಂದ್ಗಡೆ ಮಾಡಿರುವಂಥ ಆರ್ಟ್ ಡೈರೆಕ್ಷನಿನ ಆರ್ಟ್ ವರ್ಕ್, ಇದೆಲ್ಲವೂ ಕೂಡ ಅವರಿಗೆ ಬೇಡವಾದ ಒಂದು ಥೀಮ್ ಆಗಿತ್ತು. ಸೊ ಇದೇನಾಗುತ್ತೆ, ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ಕೂಡ ಅವರಿಗೆ ಅವರ ಏನು ಗ್ರಹಗತಿಗಳ ಚಾರ ಇತ್ತು ಅದಕ್ಕೆ ಸಪೋರ್ಟಿವ್ ಆಗಿ ಎಲ್ಲ ಜಾಯಿನ್ ಆಗ್ಬಿಡ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.